মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ಮೂರು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸ್ತಾ ಇದ್ದ ಹಾಗೆ ಈಗ ನರೇಂದ್ರ ಸರಿಯಾದ ರೀತಿಯಲ್ಲಿ ಪರಬ್ರಹ್ಮ ವಸ್ತು ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ತಿದ್ದಾನೆ. ಹಾಗೆ ಹಾಗೆ ಅತ್ಯುನ್ನತ ಸಾಕ್ಷಾತ್ಕಾರದ ಪರಾಕಾಷ್ಠೆನೇ ನಿಜವಾದ ಪ್ರೇಮ ಅಥವಾ ಪರಮ ಪ್ರೇಮ ಅನ್ನುವಂಥದ್ದು ಈಗ ನರೇಂದ್ರನ್ಗೆ ಸರಿಯಾದ ರೀತಿಯಲ್ಲಿ ಅರ್ಥವಾಗಿದೆ. ಈಗ ಅದರ ಮುಂದುವರೆದ ಭಾಗ. ಈಗ ಸುಮಾರು ಒಂದು ವರ್ಷದಿಂದ ನರೇಂದ್ರನ ಮನಸ್ಸು ಭಗವಾನ್ ಬುದ್ಧನಿಂದ ತೀವ್ರವಾಗಿ ಆಕರ್ಷಿತವಾಗಿಬಿಟ್ಟಿದೆ. ಬುದ್ಧನ ಜೀವನ ಸಂದೇಶಗಳ ಬಗ್ಗೆ ಅವನು ಹಾಗೆ ಇತರ ಯುವ ಶಿಷ್ಯರು ಆಳವಾಗಿ ಚರ್ಚೆ ಮಾಡ್ತಾ ಹೊಸದಾದಂತಹ ಸ್ಫೂರ್ತಿಯನ್ನ ಆಗಾಗ ಗಳಿಸ್ತಾ ಇದ್ರು. ನರೇಂದ್ರನಂತೂ ಒಂದು ವಿಧದಲ್ಲಿ ಬುದ್ಧನ ಅನುಯಾಯಿಯೇ ಆಗ್ಬಿಟ್ಟಿದ್ದ ಅನ್ಬೇಕು. ಅಷ್ಟರ ಮಟ್ಟಿಗೆ ಅಷ್ಟರ ಮಟ್ಟಿಗೆ ಆತ ಬುದ್ಧನ ಹಾಗೆ ಬೌದ್ಧ ಧರ್ಮದ ಚಿಂತನೆಯಲ್ಲಿ ಮುಳುಗೋಗಿದ್ದಾನೆ. ಬುದ್ಧನ ಪರ್ವತೋಪಮವಾದಂತಹ ಬುದ್ಧಿಮತ್ತೆ, ಸುಸಂಬದ್ಧವಾದಂತಹ ವಿಚಾರದೃಷ್ಟಿ, ಹಾಗೆ ಅವನ ಸತ್ಯ ಸಾಕ್ಷಾತ್ಕಾರದ ಕಡೆಗಿದ್ದಂತಹ ಅದಮ್ಯ ಆಕಾಂಕ್ಷೆ, ಉಜ್ವಲವಾದಂತಹ ತ್ಯಾಗಬುದ್ಧಿ, ಕರುಣಾಪೂರ್ಣ ಹೃದಯ, ಕರುಣಾಪೂರ್ಣ ವ್ಯಕ್ತಿತ್ವ, ಅವನ ಮಧುರ ಗಂಭೀರ ತೇಜೋಮಯವಾದಂಥ ವ್ಯಕ್ತಿತ್ವ, ಉದಾತ್ತ ನಿಷ್ಕಳಂಕ ಚಾರಿತ್ರ್ಯ, ಇಂದ್ರಿಯಾದಿಗ್ರಾಹ್ಯವಲ್ಲದ ಆಧ್ಯಾತ್ಮ ಜೀವನದ ಹಾಗೆ ಮಾನುಷ ಜೀವನದ ಮಧ್ಯದಲ್ಲಿ ಅವನು ಸಮತೋಲನ ಸಾಮರಸ್ಯಗಳನ್ನು ತೋರಿಸಿದಂತಹ ರೀತಿ, ಆ ಇದೆಲ್ಲದೂ ಕೂಡ ನರೇಂದ್ರನಲ್ಲಿ ಒಂದು ಪ್ರಚಂಡವಾದಂತಹ ಭಾವತರಂಗವನ್ನು ಎದ್ದ ಎಬ್ಬಿಸ್ಬಿಟ್ಟಿದೆ. ಈ ಭಾವೋತ್ಸಾಹ ಅನ್ನುವಂಥದ್ದು ಅವನ ಇತರ ಸ್ನೇಹಿತರಲ್ಲೂ ಕೂಡ ಆ ಭಾವವನ್ನು ಜಾಗೃತಗೊಳಿಸ್ಬಿಟ್ಟಿತ್ತು. ಬುದ್ಧ ಭಗವಂತನಂತೆಯೇ ತಾವೂ ಕೂಡ ಪ್ರಾಣದ ಹಂಗು ತೊರೆದು ಆದರೂ ಕೂಡ ಸಾಕ್ಷಾತ್ಕಾರ ಮಾಡಿಕೊಳ್ಳಲೇಬೇಕು ಅಂತ ಛಲ ಅವನಲ್ಲಿ ಈಗ ಉಂಟಾಗಿದೆ. ತಾವು ಧ್ಯಾನ ಮಾಡುವಾಗ ಆ ಕೋಣೆಯ ಗೋಡೆಯ ಮೇಲೆ ಬುದ್ಧನ ಈ ಮಾತುಗಳನ್ನು ದೊಡ್ಡ ದೊಡ್ಡ ದಪ್ಪ ದಪ್ಪ ಅಕ್ಷರಗಳಲ್ಲಿ ಬರೆದಿಟ್ಕೊಂಡಿದ್ರು. ಏನಂತ?
ಈ ದೇಹ ಇದೇ ಆಸನದ ಮೇಲೆ ಒಣಗೋಗ್ಲಿ, ಮೂಳೆ ಮಾಂಸಗಳು ಕರಗಿ ಹೋಗ್ಲಿ, ಒಂದು ಯುಗವೇ ಕಳೆದು ಹೋಗ್ಲಿ, ಆದರೆ ಸತ್ಯ ಸಾಕ್ಷಾತ್ಕಾರ ಆಗುವವರೆಗೂ ಈ ದೇಹ ಮಾತ್ರ ತನ್ನ ಆಸನವನ್ನ ಬಿಟ್ಟು ಏಳೋ ಹಾಗಿಲ್ಲ ಅಂತ ಬರ್ಕೊಂಡಿದ್ರು. ಗೌತಮ ಬುದ್ಧನ ಈ ದೃಢ ಸಂಕಲ್ಪವನ್ನ ಮಾಡಿ ಕುಳಿತುಕೊಂಡು ಸತ್ಯ ಸಾಕ್ಷಾತ್ಕಾರ ಮಾಡಿಕೊಂಡದ್ದು ಬುದ್ಧ ಗಯೆಯಲ್ಲಿ. ಹಾಗಾಗಿ ನರೇಂದ್ರನ ಮನಸ್ಸು ಬುದ್ಧ ಗಯೆಯ ಕಡೆಗೆ ವಿಶೇಷವಾಗಿ ಆಕರ್ಷಿತವಾಗ್ತಿದೆ. ತಾನು ಒಮ್ಮೆ ಈ ಪವಿತ್ರ ಸ್ಥಳಕ್ಕೆ ಹೋಗಿ ಬೋಧಿ ವೃಕ್ಷದ ಕೆಳಗಡೆ ಧ್ಯಾನ ನಿರತನಾಗಬೇಕು ಅನ್ನುವಂಥ ಹಂಬಲ ಅವನಲ್ಲಿ ತೀವ್ರವಾಗಿ ಎದ್ದುಬಿಟ್ಟಿದೆ. ಈ ವಿಷಯವನ್ನ ತಾರಕನಾಥ ಹಾಗೆ ಕಾಳಿಪ್ರಸಾದ ಇವರಿಬ್ಬರ ಬಳಿಗೆ ಮಾತ್ರ ತಿಳಿಸಿದ. ಈಗ ಭಗವತ್ ಸಾಕ್ಷಾತ್ಕಾರದ ಹಂಬಲ ನರೇಂದ್ರನಲ್ಲಿ ಭುಗಿದು ಬಿಟ್ ಭುಗಿದೆಲ್ ಭುಗಿಲೆದ್ದು ನಿಂತಿದೆ. ಹಾಗಾಗಿ ಸಾವಿರದ ಎಂಟುನೂರ ಎಂಬತ್ತಾರರ ಏಪ್ರಿಲ್ನಲ್ಲಿ ತಾರಕನಾಥ ಮತ್ತು ಕಾಳಿ ಪ್ರಸಿದ್ಧ ಪ್ರಸಾದನನ್ನ ಜೊತೆ ಮಾಡಿಕೊಂಡು ಬೌದ್ಧ ಗಯೆಗೆ ಹೊರಟೇ ಬಿಟ್ಟ. ಗಂಗಾ ನದಿಯನ್ನು ದಾಟಿ ಬಾಲಿ ಅನ್ನುವಂತಹ ಗೈಗೆ ಹೋಗುವ ಟ್ರೈನು ಹತ್ತಿದ್ರು. ಮೂವರು ಕೂಡ ಪ್ರಯಾಣದ ವೆಚ್ಚವನ್ನ ತಾರಕನಾಥನೇ ವಹಿಸ್ಕೊಂಡಿದ್ದಾನೆ. ತಾವು ಎಲ್ಲಿಗೆ ಹೋಗ್ತಿದ್ದೀವಿ ಅನ್ನೋದು ಮಾತ್ರ ಅವ್ರು ಯಾರಿಗೂ ಹೇಳಿಲ್ಲ. ಆದರೆ ಈ ಮೂವರೂ ಕೂಡ ಈ ಮೂವರು ಕೂಡ ಕಾವಿ ಬಟ್ಟೆಯನ್ನು ಧರಿಸಿ ತಪಸ್ಸು ಮಾಡುವುದಕ್ಕೆ ಬುದ್ಧ ಗಯೆಗೆ ಹೊರಟಿದ್ದಾರೆ ಅನ್ನುವಂತಹ ಸುದ್ದಿ ಉಳಿದವ್ರಿಗೆ ಹೇಗೋ ತಿಳಿದು ಬಂದ್ಬಿಡ್ತು. ಆಗ ಅವರೆಲ್ಲರೂ ಕೂಡ ಮೂವರು ಪರಿವ್ರಾಜಕ ಸನ್ಯಾಸಿಗಳಾಗಿ ಹೊರಟುಬಿಟ್ರೇನೋ, ಇನ್ನು ಅವರು ಹಿಂದಿರುಗಿ ಬರೋದಿಲ್ವೇನೋ ಅಂತ ಭಾವಿಸಿ ಪ್ರತಿಯೊಬ್ಬರೂ ಕೂಡ ಕಳವಳಗೊಂಡ್ರು. ಈ ಕಡೆ ಇತ್ತ ಈ ಮೂವರು ಗೆಳೆಯರು ರೈಲಿನಲ್ಲಿ ಗಂಗೆಯ ಬಳಿಗೆ ಬಂದು ಗಯೆಗೆ ಬಂದು ತಲುಪಿದ್ರು. ಅಲ್ಲಿಂದ ಬುದ್ಧನಿಗೆ ಜ್ಞಾನೋದಯವಾದ ಸ್ಥಳಕ್ಕೆ ಏಳು ಮೈಲಿ ದೂರ. ಅಲ್ಲಿಗೆ ನಡೆದುಕೊಂಡೇ ಹೊರಟರು. ಆ ಸ್ಥಳವನ್ನು ತಲುಪಿದಾಗ ಅವ್ರಿಗೆ ಆಗಿದ್ದಂತಹ ಆನಂದ ಆ ಅಪಾರ. ತುಂಬ ಪ್ರಶಾಂತವಾದ ಪ್ರದೇಶ, ಪರಮ ಪವಿತ್ರವಾದಂತಹ ವಾತಾವರಣ, ಪ್ರತಿ ನಿಮಿಷವೂ ಕೂಡ ಬುದ್ಧನ ಪವಿತ್ರ ಸ್ಮರಣೆಯನ್ನ ತಂದುಕೊಡುವಂತಹ ಆ ದಿವ್ಯ ಧಾಮದ ಸಾನ್ನಿಧ್ಯದಲ್ಲಿ ಅವರ ಮನಸ್ಸು ಭಾವ ತುಂಬಿ ಮೌನ ತಾಳ್ಬಿಟ್ಟಿದೆ. ಕೆಲವು ದಿನವಾದರೂ ಕೂಡ ಅಲ್ಲೇ ಇದ್ದು ಆನಂದವನ್ನು ಸವಿಬೇಕು ಅಂತ ಉದ್ದೇಶಿಸಿ ಅಲ್ಲಿನ ದೇವಸ್ಥಾನದ ಮಹಂತರ ಮನೆಯಲ್ಲಿ ಅವರನ್ನು ಕೇಳಿ ಉಳಿದುಕೊಂಡ್ರು. ಮುಂದೆ ಒಂದು ಜೀವನದ ಅವರ ಜೀವನದಲ್ಲಿ ನಡೆಯುವಂತಹ ಒಂದು ಘಟನೆ ಇದೆ. ಒಂದು ದಿನ ಸಂಜೆ ಏನಾಯಿತು ಅನ್ನೋದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮ್.